Hi friends, welcome to my YouTube channel. ಇವತ್ತು ನಾನು ಒಂದು 8 chest measurement ಬ್ಲೌಸ್ದು ಕಟಿಂಗ್ನ ತೋರಿಸ್ತಾ ಇದ್ದೀನಿ. ಬಟ್ ತೋರ್ಸೋಕ್ಕೆ ಮುಂಚೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ನಿಮಗೆ ಫಸ್ಟು ಸ್ಲೀವ್ ಕಟಿಂಗ್ ಮಾಡ್ಕೊಂಡಿರೋದನ್ನೇ ತೋರಿಸ್ತಾ ಇದ್ದೀನಿ. ಆಮೇಲೆ ನಾನು ಫ್ರಂಟ್ ಬ್ಯಾಕ್ನ ತೋರಿಸ್ತೀನಿ. ಇದು ಸೇಮ್ ಸ್ಲೀವ್ ಕಟಿಂಗ್ ಮಾಡೋದು ರೆಗ್ಯುಲರಾಗಿ ತೋರಿಸ್ತೀವಲ್ಲ, ಹಾಗಾಗಿ ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡಾದಮೇಲೆ ಈ ಥರ ಸೈಡ್ನ ನೋಡಿಕೊಂಡು ಇಲ್ಲಿ ಮಾರ್ಕ್ ಮಾಡಿಕೊಂಡು ನಾವು ಕಟ್ಟಿಂಗ್ನ ಮಾಡ್ಕೋಬೇಕು. ಇದು ಎಲ್ಬೋ ಸ್ಲೀವ್ ಆಗಿರೋದ್ರಿಂದ ನಾನು ಇಲ್ಲಿಂದ 3.5ಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಈ ಮಾರ್ಕ್ ಮಾಡ್ಕೊಂಡಾದಮೇಲೆ ಇವಾಗ ನಾನಿವಾಗ ಬ್ಯಾಕ್ ಫ್ರಂಟು ಮತ್ತು ಬ್ಯಾಕು ಫ್ರಂಟು ಕಟ್ಟಿಂಗ್ ಮಾಡೋದನ್ನ ತೋರಿಸ್ತೀನಿ. ಇವಾಗ ಈ ಬ್ಲೌಸಲ್ಲಿ ಸ್ವಲ್ಪ ಚೇಂಜಸ್ ಇದೆ, ಆ ಚೇಂಜಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಜನಕ್ಕೆ ಒಂದೊಂದು ಪ್ರಾಬ್ಲಮ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಒಂದೊಂದು ಬ್ಲೌಸಲ್ಲಿ ನಿಮಗೆ ಒಂದೊಂದು ರೀತಿಯಾಗಿ ನಿಮಗೆ ಮೆಜರ್ಮೆಂಟಲ್ಲಿ ಟಿಪ್ಸ್ಗಳು, ಟ್ರಿಕ್ಸ್ಗಳು ಸಿಗ್ತಾ ಇರುತ್ತೆ. ಅದಕ್ಕಾಗಿ ಇದನ್ನು ಸ್ಟ್ರೇಟಾಗಿ ನೀವು ಕಟಿಂಗ್ನ ಮಾಡ್ಕೊಂಬಿಡಿ. ನಿಮಗೆ ಗೊತ್ತಾಗಲ್ಲ ಇದು ಎಕ್ಸ್ಟ್ರಾ ಪೀಸ್ ಅಂತ ಅಂದರೆ ಇದು ಬೇರೆ ಏನಕ್ಕಾದರೂ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ವೇಸ್ಟ್ ಮೆಜರ್ಮೆಂಟು ಫುಲ್ 28 ಇದೆ. 28ನ ನಾನು ಡಿವೈಡ್ ಮಾಡಿದ್ರೆ 4 ಭಾಗ ಮಾಡಿಕೊಂಡ್ರೆ 7 ಇಂಚ್ ಬರುತ್ತೆ. 7 ಇಂಚು ನಿಮ್ಗೆ ಇಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ತುಂಬ ಜನ ಇದನ್ನೇ ಒಬ್ಬೊಬ್ಬರು ಒಂದೊಂದು ಥರ ತೋರಿಸೋದ್ರಿಂದ ಕನ್ಫ್ಯೂಸ್ ಆಗ್ತೀರಾ ನೋಡಿ. 7 ಇಂಚು ಇಲ್ಲಿ 1 ಇಂಚು ಡಾಟ್ಗೆ, ಮತ್ತು ಇಲ್ಲಿ 1.5 ಅಥವಾ 1.25 ಇಂಚು ನಮಗೆ ಸೈಡ್ ಎಕ್ಸ್ಟ್ರಾ ಬಿಡ್ತೀವಲ್ಲ, ಅದಕ್ಕೋಸ್ಕರ ಇದು ನಿಮಗೆ ತಗೊಳ್ಳುವಾಗ ಕನ್ಫ್ಯೂಸ್ ಆಗುತ್ತೆ ಅಂತಂದರೆ ಅದು ಕನ್ಫ್ಯೂಸ್ ಆಗಲ್ಲ. ಬಟ್ ಒಂದೊಂದು ಸರಿ ಏನಾಗ್ತೀವಿ, ಇದೊಂದು ಮಾರ್ಕ್ ಮಾಡ್ಕೊಳ್ತೀವಿ, ಇದನ್ನು ಮಾರ್ಕ್ ಮಾಡ್ಕೊಳ್ಳಲ್ಲ. ಅದಕ್ಕೋಸ್ಕರ ಈ ಬ್ಲೌಸ್ ಇರುತ್ತಲ್ಲ, ಈ ಬ್ಲೌಸ್ದು ಸೈಡ್ ಏನಿರುತ್ತೆ ಇದನ್ನು ಇಟ್ಕೋಬೇಕು. ಇದು ಎಕ್ಸಾಕ್ಟ್ ಇರುತ್ತೆ. ಇನ್ನು ಡಾಟ್ಗೆ ಏನು ಮಾರ್ಕ್ ಮಾಡ್ಕೋಬೇಕು ಅದನ್ನು ಇಲ್ಲಿಂದ ಮಾರ್ಕ್ ಮಾಡ್ಕೋಬೇಕು. ಇವಾಗ ಮೊದಲಿಗೆ ನಾವು ಇಲ್ಲಿ ವೇಸ್ಟ್ ಮೆಜರ್ಮೆಂಟ್ ಮಾಡ್ಕೊಂಡಿದ್ದೀವಲ್ಲ, ತುಂಬ ಜನ ಕನ್ಫ್ಯೂಸ್ ಆಗ್ತಾರೆ. ನೀಟಾಗಿ ಕ್ಲಾತ್ನ ಇಟ್ಕೊಳ್ಳಿ, ಕನ್ಫ್ಯೂಸ್ ಆಗಬೇಡಿ. ಈ ಡಾಟ್ ಹಿಡ್ದಿರ್ತೀವಲ್ಲ, ಈ ಡಾಟಿಂದ ಇಲ್ಲಿ ಸ್ಟ್ರೇಟಾಗಿ ಇಟ್ಕೊಳ್ಳಿ. ಇದು ನಮಗೆ ಸ್ಟಿಪ್ಪಾಗಿ ಬರುತ್ತೆ. ಇದು 12.5 ಇದೆ. ಅವರು ಕಾಲು ಇಂಚು ಉದ್ದ ಹೇಳಿದ್ದಾರೆ, 12.75, ಅಂದರೆ 13 ಕಾಲು. ನಾನಿವಾಗ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿ 13 ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಇಲ್ಲೂ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಯಾಕಂದರೆ ಸ್ಟ್ರೇಟ್ ಲೈನ್ ನಿಮಗೆ ಬೇಕಾಗುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಇವಾಗ ಬ್ಯಾಕು ಫ್ರಂಟ್ ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಸ್ಲೀವ್ ಕಟಿಂಗ್ ಆದಮೇಲೆ ಇಂಪಾರ್ಟೆಂಟ್ ಆಗಿರೋದನ್ನ ನಾನು ತೋರಿಸ್ತಾ ಇದ್ದೀನಿ.
ಇಲ್ಲಿ ಇವಾಗ ಡೀಪು ನೀವು ಈ ಟೇಪಲ್ಲಾದರೂ ತೊಗೋಬೋದು, ಇಲ್ಲಾಂದರೆ ಈ ಡಾಟ್ ಹಿಡ್ದಿರ್ತೀವಲ್ಲ, ಈ ಡಾಟ್ ಹಿಡ್ದಿರೋ ಸೆಂಟ್ರಿಗೆ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡಾದಮೇಲೆ ಹೀಗೆ ಕ್ಲಾತ್ನ ನೀಟಾಗಿ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲಿ ಸ್ಟಿಚಿಂಗಿಗೆ ಅಂತ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಇದು ಅವ್ರಿಗೆ ಕರೆಕ್ಟಾಗಿದೆ ಮೆಜರ್ಮೆಂಟು, ಇಲ್ಲ ಇಲ್ಲಿ ಏನಾದರೂ ಚೇಂಜ್ ಮಾಡಿ ಅಂದರೆ ಮಾತ್ರ ನೀವು ಈ ಆರ್ಮೋಲ್ಸ್ ಅನ್ನೋದನ್ನ ಚೇಂಜ್ ಮಾಡ್ಕೋಬೇಕು, ಇಲ್ಲಾಂದರೆ ಮೆಜರ್ಮೆಂಟಿಗೆ ನಾವು ಕರೆಕ್ಟಾಗಿ ಮಾಡಬೇಕು. ನೋಡಿ, ಈ ಥರ ಇಟ್ಕೊಂಡಿದ್ದೀನಿ. ಇಲ್ಲಿ ಇದು ಬ್ಲ್ಯಾಕ್ ಬ್ಲೌಸ್ ಆಗಿರೋದ್ರಿಂದ ನೋಡಿ ಇಲ್ಲಿದೆ ಇದು, ಇದಕ್ಕೆ ಇದು ಎಕ್ಸಾಕ್ಟ್ ಮೆಜರ್ಮೆಂಟು. ನಮಗೆ ಸ್ಟಿಚಿಂಗಿಗೆ ಬೇಕಲ್ವ, ಅದಕ್ಕೆ ನಾವು ಮೇಲೆ ಹಾಕ್ಕೋಬೇಕು, ಯಾವಾಗಲೂ ಕೆಳಗಡೆ ಮಾರ್ಕ್ನ ಮಾಡ್ಕೋಬಾರ್ದು. ಇದು ಇಂಪಾರ್ಟೆಂಟ್. ಬ್ಲೌಸಲ್ಲಿ ಸೈಡ್ದು ನಾವು ಮಾರ್ಕ್ ಮಾಡ್ಕೊಳ್ತೀವಿ ಅಂದರೆ ಇಲ್ಲಿ ಒಂದು ನೀವು ಇದು ರೆಡಿ ಇದೆ, ನಮಗೆ ಇಲ್ಲಿ ತೊಗೊಂಡ್ರೆ ನೆಕ್ಸ್ಟ್ ಸ್ಟಿಚ್ ಮಾಡಿದಾಗ ನಮ್ಗೆ ಇಲ್ಲಿಗೆ ಬರುತ್ತೆ, ಅದಕ್ಕೋಸ್ಕರ ಇಲ್ಲಿ ತೊಗೊಂಡ್ರೆ ನಮಗೆ ಸ್ಟಿಚ್ ಮಾಡಿದಾಗ ಈ ಜಾಗಕ್ಕೆ ಬರುತ್ತೆ. ಇದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಇಲ್ಲಿ ನೋಡ್ಕೋಬೇಕು ಈ ಲೆಂತ್ ಈ ಇಲ್ಲಿಗೆ ಎಷ್ಟು ಅವ್ರು ತೊಗೊಂಡಿದ್ದಾರೆ ಅಂತ. ನೋಡಿ, 5 ಮತ್ತು ಒಂದು ಗಿಟ್ ಎಕ್ಸ್ಟ್ರಾ ಅಂದರೆ 5 ಕಾಲು, 5.5ಗೆ ಒಂದು ಗಿಟ್ ಕಮ್ಮಿ ಇದೆ. ನಾನು ಕೂಡ 5.5ಗೆ ಒಂದು ಗಿಟ್ ಕಮ್ಮಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇವರು ಡೀಪ್ ಕಮ್ಮಿ ಮಾಡೋಕ್ಕೆ ಹೇಳಿದ್ದಾರೆ, ಮೇಲೆ ಮಾಡೋಕ್ಕೆ ಹೇಳಿದ್ದಾರೆ. ಇಷ್ಟು ಈ ಥರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮೇಲಿಂದ ಎಷ್ಟು ಬಂತು, 5.5 ಇದೆ. ಇಲ್ಲಿ ಕೂಡ 5.5ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 5.5ಗೆ ಮಾರ್ಕ್ ಮಾಡ್ಕೊಂಡ್ಮೇಲೆ ಈ ಥರ ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಇವ್ರಿಗೆ ಜಾಸ್ತಿ ಡೀಪ್ ಬೇಡ ಅಂದಿರೋದ್ರಿಂದ 2.5ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆಸ್ಟ್ ಮೆಜರ್ಮೆಂಟ್. ನೋಡಿ ಎಲ್ಲಿ ಏನು ಚೇಂಜಸ್, ಬ್ಯಾಕಲ್ಲಿ ಬ್ಯಾಕ್ ಕಟಿಂಗ್ ಮಾಡಿಕೊಂಡ್ರೆ ನಿಮಗೆ ಫ್ರಂಟ್ ಕಟಿಂಗ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಏನಲ್ಲ, ತುಂಬ ಈಸಿ ಇರುತ್ತೆ. ಅದಕ್ಕೆ ಬ್ಯಾಕ್ನ ನೀಟಾಗಿ ನೋಡಿಕೊಂಡು ಕಟಿಂಗ್ ಮಾಡಬೇಕು. ನೋಡಿ, 7.75 ಇದೆ ಇದು ಬ್ಲೌಸ್, 7.75 ಇದೆ. ನಾನು ಅವರೊಂಚೂರು ಲೂಸ್ ಕೇಳಿರೋದ್ರಿಂದ 8ಕ್ಕೆ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಈ 8ಕ್ಕೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಇಲ್ಲಿ ನೆಕ್ ಆ್ಯಂಡ್ ಶೋಲ್ಡರ್ ಎಷ್ಟು ತೊಗೋಬೇಕು ಅಂತ ನಾವು ನೋಡ್ಕೋಬೇಕು. 8 ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನಾನಿಲ್ಲಿ 2 ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 2 ಕಾಲಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ನೋಡಿ ಹೀಗೆ ಸ್ಟ್ರೇಟ್ ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ಟಿಚಿಂಗಿಗೆ ಅಂತ ಮಾಡ್ಕೊಳ್ತಾ ಇದ್ದೀನಿ. ಈ ಮೆಜರ್ಮೆಂಟಿಗೆ ನಾನು ನೆಕ್ ಆ್ಯಂಡ್ ಶೋಲ್ಡರ್ನ 5 ಕಾಲನ್ನ ತೊಗೊಳ್ತಾ ಇದ್ದೀನಿ. ನೋಡಿ, 5 ಕಾಲು ತೊಗೊಳ್ತಾ ಇದ್ದೀನಿ. ಇಲ್ಲೇನು ತೊಗೊಂಡಿದ್ದೀನಲ್ಲ ಅದನ್ನೇ ನಾನು ಇಲ್ಲಿ ನೆಕ್ ಆ್ಯಂಡ್ ಶೋಲ್ಡರ್ಗೆ ತೊಗೊಳ್ತಾ ಇದ್ದೀನಿ. ಇಲ್ಲೂ ಕೂಡ 5 ಕಾಲಿಗೆ ಸ್ಟ್ರೇಟಾಗಿ ಲೈನ್ ಹಾಕ್ಕೊಂಡು ಒಂದು ಮಾರ್ಕ್ ಮಾಡಿಕೊಂಡು ಇದು ಮತ್ತು ಇಲ್ಲಿ ಜಾಯಿಂಟ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಮೆಜರ್ಮೆಂಟ್ ಅವ್ರಿಗೆ ನಾನು ತಗೊಳ್ತಾ ಇರೋದು ನೆಕ್ ಆ್ಯಂಡ್ ಶೋಲ್ಡರು 5 ಕಾಲು. ಈಗ ಆರ್ಮಲ್ಸ್ ಇಲ್ಲಿ ನಮಗೆ ಇದು ಇಂಪಾರ್ಟೆಂಟ್ ಆಗುತ್ತಲ್ವಾ, ಈ ಶೇಪ್ನ ಎಷ್ಟು ತಗೋಬೇಕು ಅಂತ ನಾನು 1 ಕಾಲಿಗೆ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, 1 ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈ ಕರು ಸ್ಕೇಲ್ ಇದೆಯಲ್ಲ, ಇದು ನೋಡ್ಕೊಳ್ಳಿ, ನೀವು 1 ಕಾಲು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀರಾ ಅಂತ ನೋಡಿಕೊಂಡು ಈ ಥರ ಸ್ಕೇಲ್ನ ಇಟ್ಕೊಳ್ಳಿ. ಈ ಸ್ಕೇಲ್ನ ಇಟ್ಕೊಂಡು ಈಗ ತಿರುಗಿಸಿ ನಿಮಗೆ ಕರೆಕ್ಟಾಗಿ ಬರುತ್ತೆ. ಒಂಚೂರು ಆ ಕಡೆ ಈ ಕಡೆ ಹೋದರೆ ಈ ಥರ ಮಾರ್ಕ್ನ ಮಾಡ್ಕೊಳ್ಳಿ. ನಾವು ಇದನ್ನು ಕರೆಕ್ಟಾಗಿ ಇಟ್ಕೊಂಡ್ರೆ ನಮಗೆ ನೀಟಾಗಿ ಬರುತ್ತೆ. ಇವಾಗ ಆರ್ಮೋಲ್ಸ್ನ ನಾವು ಚೆಕ್ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾನು ಇಲ್ಲಿ ಸ್ಟಿಚಿಂಗಿಗೆ ಅಂತ ಅರ್ಧ ಇಂಚನ್ನ ಬಿಡ್ತೀನಿ. ಈಗ ಸ್ಲೀವ್ ಏನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಲ್ಲ ಅದನ್ನ ಇಟ್ಕೊಂಡು ತಿರುಗಿಸ್ತೀನಿ. ಆಮೇಲೆ ಆರ್ಮೋಲ್ಸ್ನ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಈ ಮಾರ್ಕ್ ಇದೆಯಲ್ಲ, ಈ ಮಾರ್ಕಿಗೆ ಇದು 1 ಪಾಯಿಂಟ್ ಬಂದಿದೆ. ಈಗ ಇಲ್ಲಿ ಆರ್ಮೋಲ್ಸ್ ಇದೆ ನೋಡಿ. ಇದು ಆರ್ಮೋಲ್ಸ್ ಇದೆಯಲ್ಲ, ಈ ಆರ್ಮೋಲ್ಸ್ನ ನಾವೀಗ ಟೇಪಲ್ಲಿ ತಗೊಳ್ಳೋಣ, ಎಷ್ಟಿದೆ ಅಂತ ನೋಡೋಣ. ಈ ಸ್ಟಿಚಿಂಗ್ ಜಾಯಿಂಟ್ ಇದೆಯಲ್ಲ, ಅಲ್ಲಿ ನೀಟಾಗಿ ಟೇಪ್ನ ಇಟ್ಕೊಂಡು ತಿರುಗಿಸ್ಕೊಂಡು ನೋಡಬೇಕು. 7.5 ಇದೆ, ನಾವಿಲ್ಲಿ ನೋಡ್ಕೋಬೇಕು. ನೋಡಿ, 7.25 ಬರ್ತಾ ಇದೆ, ಅಂದರೆ 1/4 ಇಂಚು ಡಿಫ್ರೆನ್ಸ್ ಬರ್ತಾ ಇದೆ. ಇವಾಗ ನಾವು ಇದನ್ನು ಸ್ವಲ್ಪ ಮೇಲೆ ಕೂಡ ಮಾಡ್ಕೋಬೋದು. ಈಗ ಮೇಲೆ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತಾ ಅಂತ ನಾವು ನೋಡ್ಕೋಬೋದು 5ಕ್ಕೆ. ಆದರೆ ಕೆಲವೊಂದು ಟೈಮಲ್ಲಿ ಇದು ಕರೆಕ್ಟ್ ಬರಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಇದೇ ಮೆಜರ್ಮೆಂಟಲ್ಲಿ ಸ್ವಲ್ಪ ಡೌನ್ನ ಮಾಡ್ಕೊಳ್ತೀನಿ ನಾನು. ಈಗ ಇದು 5.5 ಇದೆ, 5 5 ಮತ್ತು 5.25ಗೆ ಒಂದು ಗೀಟ್ ಎಕ್ಸ್ಟ್ರಾ ಇದೆಯಲ್ಲ, ಇದೇ ಮೆಜರ್ಮೆಂಟ್ ಇರಲಿ. ಸ್ವಲ್ಪ ಡೌನ್ನ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಮೇಲಿಂದನೇ ತೊಗೊಳ್ತೀನಿ ನೋಡಿ. ಮೇಲಿಂದನೇ ತೊಗೊಂಡ್ರೆ ನಮಗೆ 7.5ಗೆ ಕರೆಕ್ಟಾಗಿದೆ. ಅದಕ್ಕೋಸ್ಕರ ನಾನು ಇದನ್ನು ಏನು ಚೇಂಜ್ ಮಾಡ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಈ ಥರ ಒಂದು 2 ಇಂಚಿಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಆರ್ಮೋಲ್ಸ್ ಇರುತ್ತಲ್ಲ, ಈ ಆರ್ಮೋಲ್ಸ್ನ ಹೀಗಿಟ್ಕೊಳ್ಳಿ. ಹೀಗಿಟ್ಕೊಂಡು ಹೀಗೆ ಟರ್ನ್ ಮಾಡ್ಕೊಳ್ಳಿ. ಬ್ಯಾಕ್ನ ಟರ್ನ್ ಮಾಡಿಕೊಂಡು ಮೇಲಿಂದ ಹೀಗೆ ಸ್ಟಿಚಿಂಗ್ ಇದೆಯಲ್ಲ ಅಲ್ಲಿಂದ ಈಗ ತಿರುಗಿಸ್ಕೊಂಡು ಬನ್ನಿ. ಇವಾಗ ನೋಡಿ ನಮಗೆ ಈ ಪಾಯಿಂಟ್ಗೆ ಅದು ಕರೆಕ್ಟಾಗಿದೆ. ಇಷ್ಟೇ. ನಾವು ಯಾವಾಗಲೂ ಕನ್ಫ್ಯೂಸ್ ಆಗಬಾರ್ದು, ಒಂದು 2 ಸರಿ ಚೆಕ್ ಮಾಡ್ಕೋಬೇಕು, ಆವಾಗ ನಮಗೆ ಕರೆಕ್ಟಾಗಿ ಬರುತ್ತೆ. ಇವಾಗ ಇಲ್ಲಿ ಕೂಡ ನಾನು ನೋಡಿ ಸ್ವಲ್ಪ ಶೇಪ್ನ ಕೊಡ್ತಾ, ಈ ಕರು ಸ್ಕೇಲ್ ಇದೆಯಲ್ಲ ಹೀಗಿಟ್ಕೊಂಡು ಈಗೊಂದು ಶೇಪ್ನ ಕೊಡ್ತಾಯಿದ್ದೀನಿ. ಬ್ಯಾಕ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಇಷ್ಟೇ. ಇವಾಗ ಇದನ್ನು ಬ್ಯಾಕ್ನ ಕಟ್ಟಿಂಗ್ ಮಾಡ್ಕೊಂಬಿಡೋಣ. ತುಂಬ ಈಸಿ ಇದೆ ಈ ಮೆಥಡ್.
chest measurement ಮೇಲೆ ನಾವು ಅಪ್ಪರ್ ಚೆಸ್ಟು ಮತ್ತು ಮಿಡಲ್ ಚೆಸ್ಟು ನೋಡಿಕೊಂಡು ನಾವು ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಪ್ರಾಬ್ಲಮ್ ಅಂತೂ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ತೋರಿಸಿರೋದು. ಒಂದೊಂದು ಪಾಯಿಂಟ್ ಇದ್ದರೆ ನೀವು ಹೆಚ್ಚು ಕಡಿಮೆಯಾಗಿ ಏನು ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ಚೇಂಜ್ ಏನು ಮಾಡೋಕ್ಕೆ ಹೋಗಬೇಡಿ. ಇವಾಗ ನಾನು ನಿಮಗೆ ತೋರಿಸ್ತೀನಿ ರೀ. ನೀವು ಅಲ್ಲಿ 7.5 ಬರಲಿಲ್ಲ ಹಾಗೆ ಕಟ್ ಮಾಡಿದ್ರಿ ಅಂತ ನೀವು ಅಂದ್ಕೋಬೇಡಿ. ಈಗ ತೋರಿಸ್ತೀನಿ ಕಟ್ಟಿಂಗ್ ಆದಮೇಲೆ. ಈಗ ನೋಡಿ, ಇದೆ ನಿಮ್ಗೆ ಇವಾಗ ಶೇಪ್ ಅನ್ನೋದು ನೀಟಾಗಿ ಗೊತ್ತಾಗುತ್ತೆ ಅಂತ ನೋಡಿ. ಈ ನ್ಯಾಚ್ ಅನ್ನೋದು ಗೊತ್ತಾಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ನಾನು ಹೇಳಿದ್ದು. ಒಂದೊಂದು ಸರಿ ಅದು ನಮ್ಮದು ಡಿಫ್ರೆನ್ಸ್ ಸ್ವಲ್ಪ ಇಲ್ಲಿ ಕಟ್ಟಿಂಗ್ ಮಾಡೋದ್ರ ಮೇಲೂ ಸ್ವಲ್ಪ ಮೇಲೆ ತೊಗೊಂಡಿದ್ದೀನಿ ನಾನು, ಹಂಗಾಗಿ ಇದು ಕರೆಕ್ಟಾಗೆ ಬಂತು. ಒಂದೇ ಪಾಯಿಂಟ್ ಮೇಲೆ ತೊಗೊಂಡಿದ್ದೀನಿ. ತುಂಬ ಈಸಿ ಇದೆ, ತುಂಬ ಟ್ರಿಕ್ಸ್ ಇರ್ತವೆ ಅಷ್ಟೇ. ಅದನ್ನು ನೋಡಿಕೊಂಡು ನಾವು ಕಟಿಂಗ್ನ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ಥರ ಇಟ್ಕೊಳ್ಳಿ. ಹೊಸ್ದಾಗಿ ಕಲಿಯೋರಿಗೆ ಈ ಥರ ಎಕ್ಸ್ಟ್ರಾ ಇದು ಇಲ್ಲಿ ಪೀಸ್ ಬಿಟ್ಕೊಳ್ಳೋದು ಇದೆಲ್ಲ ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆ ಅಂತಂದರೆ ನೀವು ಇದೇನಿರುತ್ತಲ್ಲ ಇದೇ ಥರ ಇಟ್ಕೊಳ್ಳಿ. ಈ ಜಾಗದಲ್ಲಿ ನೀಟಾಗಿ ಹೊಸ್ದಾಗಿ ಕಲಿಯೋರು ಹೀಗೆ ಇಟ್ಕೊಳ್ಳಿ. ಇಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ. ತುಂಬ ಈಸಿ ಇರುತ್ತೆ ಫ್ರೆಂಡ್ಸ್ ಇದು. ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇವಾಗ ಈ ಥರ ಇದು ಏನಿದೆಯಲ್ಲ ಇದನ್ನು ಸ್ಲೀವ್ ಹತ್ರ ನಾವು ಕಂಕ್ಳು ಭಾಗ ಅಂತೀವಲ್ಲ, ಈ ಕಂಕ್ಳು ಭಾಗನ ಕಟಿಂಗ್ ಮಾಡ್ಕೊಂಬಿಡೋಣ. ಇಲ್ಲಿ ಸ್ವಲ್ಪ ಸ್ಟ್ರೇಟಾಗಿ ಕಟ್ ಮಾಡ್ಕೋಬೇಕು ನೋಡಿ, ಈ ಥರ. ತುಂಬ ಈಸಿ ಇದೆ. ನಾವು ಕಟಿಂಗ್ ಮಾಡೋ ರೀತಿನ ನಾವು ಸ್ವಲ್ಪ ನೋಡ್ಕೋಬೇಕಷ್ಟೆ. ಎಲ್ಲಿ ಏನು ಮೆಜರ್ಮೆಂಟ್ನ ತಗೊಂಡಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಸ್ಟ್ರೇಟ್ ಕಟಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಏನಾದರೂ ಇದ್ದರೆ ಅದನ್ನು ಕಟ್ ಮಾಡ್ಕೊಂಬಿಡೋಣ. ಇಲ್ಲಿಂದ ನಾನು 1/4 ಇಂಚ್ ಬಿಟ್ಕೋತಾ ಇದ್ದೀನಿ ನೋಡಿ, ಬರೀ 1/4 ಇಂಚ್ ಸ್ವಲ್ಪ ಬಿಟ್ಕೊಂಡು ಈ ಥರ ಇದು ಎಕ್ಸ್ಟ್ರಾ ಏನು ಬರುತ್ತಲ್ಲ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಮಾರ್ಕ್ ಮಾಡಿದ್ವಲ್ಲ ಈ ಥರ ಒಂದು ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಇದು ಎಕ್ಸ್ಟ್ರಾ ಏನಾದ್ರು ನಿಮಗೆ ಜಾಸ್ತಿ ಇದಿದೆ ಅಂದರೆ ಈ ಥರ ಟ್ರಿಮ್ ಮಾಡ್ಕೊಳ್ಳಿ. ಈ ಭಾಗಕ್ಕೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಓಕೆ, ಇದಾದಮೇಲೆ ಫ್ರಂಟು ಈ ಥರ ರೋಲರ್ ಸಿಗುತ್ತೆ, ಮಾರ್ಕಿಂಗ್ ರೋಲರ್ ಅಂತಾರೆ ಇದಕ್ಕೆ. ಮಾರ್ಕಿಂಗ್ ರೋಲರ್ ಈ ಥರ ಇಟ್ಕೊಂಡು ಈ ಮಾರ್ಕ್ ಏನು ಮಾಡಿರ್ತೀವಿ ಆ ಜಾಗದಲ್ಲಿ ಮಾಡಿದಾಗ ನಮಗೆ ಸಣ್ಣ ಸಣ್ಣದು ಮಾರ್ಕ್ ಅನ್ನೋದು ಕಾಣಿಸುತ್ತೆ. ಆ ಮಾರ್ಕಿನ ಮೇಲೇ ನಾವು ಈ ಥರ ಸ್ಕೇಲ್ನ ಇಟ್ಕೊಳ್ಳೋಣ. ಸ್ಕೇಲ್ನ ಇಟ್ಕೊಂಡು ಸ್ಟ್ರೇಟಾಗಿ ಈ ಥರ ಲೈನ್ನ ಹಾಕ್ಕೊಳ್ಳೋಣ. ಲೈನ್ ಹಾಕ್ಕೊಂಡು ನೀವು ಅರ್ಧ ಇಂಚು ಶೇಪ್ನ ತೊಗೋಬೇಕು. ಇಲ್ಲಿ ಅರ್ಧ ಇಂಚಿಗೆ ಈ ಥರ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಆಮೇಲೆ ಈ ಕರು ಸ್ಕೇಲ್ನ ಹೀಗಿಟ್ಕೊಳ್ಳಿ. ನೋಡಿ, ಇದು ನಮ್ಮದು ಮ್ಯಾಚ್ ಹಾಕ್ಕೊಳ್ಳೋದು. ಈ ಥರ ಕರು ಸ್ಕೇಲ್ನ ಇಟ್ಕೊಂಡು ಈ ಮಾರ್ಕ್ ಮಾಡಿರ್ತೀವಲ್ಲ, ಈ ಲೈನ್ಸ್ನ ನೋಡಿಕೊಂಡು ನಾವು ಈ ಥರ ಶೇಪ್ ಮಾರ್ಕಿಂಗ್ ಮಾಡ್ಕೋಬೇಕು. ಇವಾಗ ಇಲ್ಲಿ ಎರಡು ಕಾಲಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ಕೂಡ ಎರಡು ಕಾಲಿಗೆ ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಈಸಿ, chest measurement ಕಡಿಮೆ ಇರೋರ್ದು. ಆದರೆ ಈ ಆರ್ಮೋಲ್ಸ್ ತೊಗೊಳ್ಳೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನೋಡ್ಕೊಂಡು ತೊಗೋಬೇಕು. ನಾವು ಒಂದೊಂದು ಬ್ಲೌಸಲ್ಲಿ ಒಂದೊಂದು ಚೇಂಜಸ್ ಇದ್ದೇ ಇರುತ್ತೆ. ಎಲ್ಲ ಬ್ಲೌಸಲ್ಲೂ ಒಂದೇ ಥರ ಬರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿಂದ 5.5ಗೆ ಮಾರ್ಕ್ ಮಾಡಿಕೊಂಡು ಈ ಥರ ಮೇಲೆ ಸ್ಟಿಚಿಂಗಿಗೆ ಮತ್ತು ಕೆಳಗಡೆ ಸ್ಟಿಚಿಂಗಿಗೆ ಅಂತೇಳಿ ನಾವು ಮಾರ್ಕ್ನ ಮಾಡ್ಕೋಬೇಕು. ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದು ಟೈಮಲ್ಲಿ ಏನು ಮಾಡ್ತೀವಿ, ಒಂದೇ ಮಾರ್ಕ್ ಮಾಡ್ತೀವಿ, ಆವಾಗ ಇಲ್ಲಿ ಸಾಲ್ಟೇಜ್ ಆಗಿಬಿಡುತ್ತೆ. ಬೆಲ್ಟ್ ಏನಾರು ಜಾಸ್ತಿ ತೊಗೊಂಡ್ರೆ ಓಕೆ, ಇಲ್ಲಾಂದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ ನಾನು 6ಕ್ಕೆ ನಾನು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು 6.25ಕ್ಕೆ ಬೇಕಾದರೂ ಹಾಕ್ಕೋಬೋದು. ಈ ಥರ ಅರ್ಧ ಇಂಚಿಗೆ ಈ ಥರ ಶೇಪ್ನ ಕೊಟ್ಕೊಳ್ಳಿ. ಆ ಶೇಪ್ನ ಕೊಟ್ಟು ಬೇಕಾದರೆ ನೀವು ಈ ಥರ ಸ್ಲೀವ್ ಇದು ನೆಕ್ ಇರುತ್ತಲ್ಲ, ನೆಕ್ಕನ್ನ ಹೀಗೆ ಇಟ್ಕೊಂಡು ತಿರುಗಿಸ್ಕೊಳ್ಳಿ. ಅವಾಗ ನಮಗೆ ಕರೆಕ್ಟಾಗಿ ಬಂದಿರುತ್ತೆ. ಇವಾಗ ಇದನ್ನು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಕನ್ಫ್ಯೂಸ್ ಆಗೋಕ್ಕೆ ಹೋಗಬೇಡಿ, ನೀಟಾಗಿರುತ್ತೆ ಇದು ಕಟ್ಟಿಂಗು. ಇವಾಗ ಇಲ್ಲಿ ಫ್ರಂಟ್ ಏನಿದೆಯಲ್ಲ, ಈ ಫ್ರಂಟ್ ಶೇಪ್ನ ತಗೊಳ್ಳೋಣ. ಓಕೆ, ಈಗ ನಾವು ಡಾಟ್ ಮಾರ್ಕ್ ಹಾಕೋಬೇಕು. ಡಾಟ್ ಮಾರ್ಕು ಕೆಲವ್ರಿಗೆ ಫಾರ್ಮುಲಾ ಪ್ರಕಾರ ಹಾಕೋಬೋದು, ಕೆಲವ್ರಿಗೆ ಮೆಜರ್ಮೆಂಟ್ ಬ್ಲೌಸಲ್ಲಿದ್ದರೆ ಅದನ್ನೇ ನಾವು ಫಾಲೋ ಮಾಡೋಣ. ಚೇಂಜಸ್ ಕೇಳಿದವ್ರಿಗೆ ಮಾತ್ರ ಫಾರ್ಮುಲಾ ಫಾಲೋ ಮಾಡೋಣ, ಇಲ್ಲ ಅಂದರೆ ಬೇಡ. ಓಕೆ, ಇವಾಗ ನೋಡಿ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡಾದಮೇಲೆ ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ ಅಂತ ಬಿಡಿ. ಅದಾದಮೇಲೆ ಈ ಡಾಟದ ಏನು ಮಾರ್ಕ್ ಇರುತ್ತೆ, ಇದು ಬ್ಲ್ಯಾಕ್ ಅಲ್ಲ, ನಿಮಗೆ ಕಾಣಿಸ್ತಾ ಇಲ್ಲ, ಹಂಗಾಗಿ ಮತ್ತೆ ತಿರುಗಿ ಈ ಡಾಟದು ಪಾಯಿಂಟ್ ಇರುತ್ತಲ್ಲ, ಇಲ್ಲಿಂದ ಹೀಗೆ ಇಟ್ಕೊಳ್ಳಿ.
ಮತ್ತು ಇದು ಎಕ್ಸಾಕ್ಟು, ಇದು ಸ್ಟಿಚಿಂಗಿಗೆ ಅಂತ. ಇಲ್ಲಿಂದ ನೀವು 3.5ಗೆ ಅಥವಾ 3.75ಗೆ ನೋಡಿ, ಇದು ನಾನು 3.75ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಂದ ಎಷ್ಟು ಬೇಕಾಗುತ್ತೆ ಅಷ್ಟು ನಾವು ಎಕ್ಸ್ಟ್ರಾ ತೊಗೋಬೇಕು. ಇಲ್ಲಿಂದ ನಾನು ನೋಡಿ 3.75ಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ತೀನಿ ನೋಡಿ. ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಡಿದ್ದೀನಿ 3.75ಗೆ. ಇಲ್ಲಿಂದ ನಾನು 3.5ಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಬರುತ್ತೆ ಅಂತ ನೋಡಿದ್ರೆ 1.25 ಬರುತ್ತೆ. ಆದರೆ ಇದು 1.25 ಬಂದರೆ ಜಾಸ್ತಿ ಆಗುತ್ತೆ. ಅದಕ್ಕೆ ಇಲ್ಲಿಂದ ನಾನು 3.5ಗೆ ಒಂದು ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿಂದ 1 ಇಂಚು, ಈ ಸೆಂಟ್ರ್ ಪಾಯಿಂಟಿಂದ ಇಲ್ಲಿಂದ 1 ಇಂಚು, ಈ ಥರ ನಾವು ನೋಡಿಕೊಂಡು ನಾವು ಮಾರ್ಕಿಂಗನ್ನ ಮಾಡ್ಕೋಬೇಕಾಗುತ್ತೆ. ಕೆಲವು ಬ್ಲೌಸ್ಗಳಿಗೆ ಚೆಸ್ಟ್ ಮೆಜರ್ಮೆಂಟ್ ಏನಾದರೂ ಸ್ವಲ್ಪ ನಮಗೆ ನೀಟಾಗಿ ಕುತ್ಕೊಳ್ತಾ ಇಲ್ಲ ಅಂತ ಹೇಳಿದಾಗ ನಾವು ಈ ಥರ ಸ್ವಲ್ಪ ಫಾಲೋ ಮಾಡಬೇಕಾಗುತ್ತೆ ನೋಡಿ. ಇಲ್ಲಿಂದ 3.75 ಎಕ್ಸಾಕ್ಟು, ಆದರೆ ನಾನು ಈ ಕಾಲಿಂಚು ಸೇರಿಸಿ ತೊಗೊಂಡಿದ್ನಲ್ಲ, ಹಂಗಾಗಿ ಈಗ ಇಲ್ಲಿಂದ ನಾನು 3.5ಗೆ ತೊಗೊಂಡಿದ್ದೀನಿ. ತುಂಬ ಈಸಿಯಾಗಿ ನಾವು ಕಟ್ಟಿಂಗ್ನ ಮಾಡ್ಕೋಬೋದು ನೋಡಿ. ಆದರೆ ಕೆಲವು ಮಾರ್ಕಿಂಗ್ ಮಾಡೋದನ್ನ ನಾವು ನೀಟಾಗಿ ಹಾಕ್ಕೋಬೇಕಾಗುತ್ತೆ. ಆವಾಗ ನಮಗೆ ಬ್ಲೌಸ್ ಮೆಜರ್ಮೆಂಟ್ ಅನ್ನೋದು, ಚೆಸ್ಟ್ ಮೆಜರ್ಮೆಂಟ್ ಅನ್ನೋದು, ಮತ್ತು ಈ ಮಿಡಲ್ದು ಚೆಸ್ಟ್ ಮೆಜರ್ಮೆಂಟ್ ಇರುತ್ತಲ್ಲ, ಅದು ಕೂಡ ನಮಗೆ ಕರೆಕ್ಟಾಗಿ ಬರುತ್ತೆ. ಇನ್ನೂ ಒಂದು ಈ ಬ್ಲೌಸ್ ಮೆಜರ್ಮೆಂಟಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈಗ ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಈ ಮಾರ್ಕಿಂಗು ಮತ್ತು ಈ ಮಾರ್ಕಿಂಗ್ನ ನಾವು ಸೇರಿಸ್ತೀವಿ. ಸೇರಿಸಾದ್ಮೇಲೆ ಇಲ್ಲಿಂದ ಇಲ್ಲಿ ಈ ಥರ ಕ್ರಾಸಾಗಿ ಇಟ್ಕೊಂಡ್ರು ಇದು ಕರೆಕ್ಟಾಗಿ ಬರುತ್ತೆ. ಈ ಥರ ಈಗ ಇಲ್ಲಿ ಸ್ಕೇಲ್ ಇಟ್ಕೊಂಡ್ರೆ ಇಲ್ಲಿಗೆ ಮಾರ್ಕ್ ಮಾಡಿಕೊಂಡ್ರೆ ನಮಗದು ಕರೆಕ್ಟಾಗಿ ಬರ್ತಾ ಇದೆ ಅಂತ. ಇಲ್ಲಿಂದ ನಾವು 2.5ಗೆ ನಾನು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮತ್ತು ಈ ಪಾಯಿಂಟಿಂದ ನಾವು 2ಕ್ಕೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ನಾನು 2 ಕಾಲಿಗೆ ಸೆಂಟರ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನೀವು ಮಾರ್ಕ್ ಮಾಡ್ಕೋಬೋದು. ಇವಾಗ ನಿಮಗೆ ಮಿಡಲ್ ಚೆಸ್ಟ್ನ ನಾವು ಚೆಕ್ ಮಾಡ್ಕೋಬೋದು ಅಂದರೆ ನಾನು ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇಲ್ಲಿ ಸ್ಟಿಚಿಂಗಿಗೆ ಕಾಲು ಇಂಚನ್ನ ಬಿಟ್ಬಿಟ್ಟು ಈ ಥರ ಚೆಕ್ ಮಾಡಿ. ಆವಾಗ ಏನಾದರೂ ಇನ್ನೂ ಇಲ್ಲಿದೆ ಅಂತ ಹೇಳಿದ್ರೆ ನೀವು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ಇಲ್ಲಾಂದರೆ ಟೈಟಾಗಿ ಎಳ್ದಿಟ್ಕೊಂಡ್ರು ನಿಮಗೆ ನೋಡಿ ಕರೆಕ್ಟಾಗಿ ಬರ್ತಾಯಿದೆ. ಇದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಇದು ಕೂಡ ನೀವು ಚೆಕ್ ಮಾಡ್ಕೋಬೋದು. ಇದನ್ನು ಚೆಕ್ ಮಾಡಿಕೊಂಡ್ರೆ ನಿಮ್ಗೆ ಇನ್ನೂ ಈಸಿಯಾಗಿ ಬರುತ್ತೆ. ಇವಾಗ ಇನ್ಸೈಡಲ್ಲಿ ನಮಗೆ ಮಾರ್ಕ್ ಕಾಣಿಸ್ಬೇಕು ಅಂತ ಹೇಳಿದ್ರೆ ಈ ಥರ ಒಂದು ಲೈನ್ನ ಹಾಕ್ಕೊಳ್ಳಿ.
ತೋರಿಸ್ತೀನಿ ನಾನು ನಿಮಗೆ. ಒಂದೊಂದರಲ್ಲಿ ನಿಮಗೆ ಕಾಣಿಸಲ್ಲ, ಆದರೆ ಒಂದೊಂದರಲ್ಲಿ ನಿಮಗೆ ಕಾಣಿಸುತ್ತೆ. ನಮಗೆ ಫ್ರಂಟು ಮತ್ತು ಬ್ಯಾಕು ಎರಡೂ ಕಡೆ ಬರಬೇಕಂದಾಗ ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಈ ಥರ ಮಾರ್ಕ್ ಮಾಡಿಕೊಂಡ್ರೆ ಸ್ಟಿಚಿಂಗ್ ಮಾಡುವಾಗ ನಮಗೆ ಈಸಿಯಾಗಿ ನಾವು ಲೈನಿಂಗ್ ಅಟ್ಯಾಚ್ ಮಾಡಿದ ಮೇಲೆ ಡಾಟ್ ಮಾರ್ಕ್ನ ಮಾಡ್ಕೊಳ್ಳುವಾಗ ಕನ್ಫ್ಯೂಸ್ ಅಂತೂ ಆಗಲ್ಲ. ಇವಾಗ ಬೆಲ್ಟ್ನ ಕಟಿಂಗ್ ಮಾಡೋಣ. ನೋಡಿ, ಇದು ಬೆಲ್ಟ್ ಹೀಗೆ ಇಟ್ಕೊಳ್ಳಿ. ಎಷ್ಟು ಇಂಚಿದೆ ಅಂತ ಫಸ್ಟು ನೋಡ್ಕೋಬೇಕು. ಹೀಗೆ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇಲ್ಲಿಂದ ನಮಗೆ ಹೀಗೆ ಒಂದು ಸ್ಟಿಚಿಂಗಿಗೆಲ್ಲ ಬಿಟ್ಕೊಂಡು ಈ ಥರ ಸ್ಟ್ರೇಟಾಗಿ ಒಂದು ಲೈನ್ನ ಹಾಕ್ಕೊಳ್ಳಿ. ಲೈನ್ನ ಹಾಕ್ಕೊಂಡಾದಮೇಲೆ ಇಲ್ಲಿಂದ ಇಲ್ಲಿ ಜಾಯಿಂಟ್ವರೆಗೂ 3 ಕಾಲಿದೆ. ಇಲ್ಲಿ ಸ್ಟಿಚಿಂಗಿಗೆ 3 ಕಾಲಿಗೆ, ಇಲ್ಲಿ ಸ್ಟಿಚಿಂಗಿಗೆ ಈ ಥರ ನೀವು ಕಟ್ಟಿಂಗ್ ಮಾಡ್ಕೊಳ್ಳಿ. ಒಂದೇ ಸರಿ ಕಟ್ಟಿಂಗ್ ಮಾಡೋಕ್ಕೆ ಬರಲ್ಲ ಅವರು. ಈ ಥರ ಇಲ್ಲಿ ಸ್ಟಿಚಿಂಗಿಗೆ ಇಲ್ಲಿಂದ 2.5 ಎಕ್ಸಾಕ್ಟ್ ರೆಡಿಗೆ, ಆಮೇಲೆ ಇದು ಸ್ಟಿಚಿಂಗಿಗೆ ಈ ಥರ ಇಟ್ಕೊಂಡು ಕಟ್ಟಿಂಗ್ನ ಮಾಡ್ಕೊಳ್ಳಿ. ಈ ಥರ ನೋಡಿ, ಹೀಗೆ ಬಂದು ಈ ಥರ ಮೇಲೆ ಹೋಗಬೇಕು. ಈ ಮೇಲೆ ಹೋಗೋ ಪೋರ್ಷನ್ ಇರುತ್ತಲ್ಲ, ಇದು 3.5ಗೆ ನೀವು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಆಗ ಇಲ್ಲಿ ಡೌನ್ ಬರುತ್ತೆ. ಈ 3.5ಗೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಇಲ್ಲಿ ಡಾಟ್ ಪಾರ್ಟ್ ಅನ್ನೋದು ಕುತ್ಕೊಳ್ಳುತ್ತೆ. ನಾವಿಲ್ಲಿ ಏನು ಇದು ಮಾಡಿದ್ದೀವಲ್ಲ, ಈ ಡಾಟ್ ಅನ್ನೋದು ಇಲ್ಲಿ ಕುತ್ಕೊಳ್ಳುತ್ತೆ. ಅದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಆವಾಗ ನಿಮಗೆ ಈ ಬೆಲ್ಟ್ ಮಾರ್ಕಿಂಗ್ ಮಾಡೋದು, ಈ ಕಟಿಂಗ್ ಮಾಡೋದು ಎಲ್ಲ ನಿಮಗೆ ಈಸಿಯಾಗಿ ಬರುತ್ತೆ. ತುಂಬ ಈಸಿಯಾಗಿರುತ್ತೆ ಇದು. ನೋಡಿ ಬಂತಲ್ಲ. ಈಗ ನೋಡಿ, ಇದು ಡಾಟ್ ನೋಡಿ, ಇಲ್ಲಿಂದ ಬಂದು ಇಲ್ಲಿ ನೋಡಿ, ನಾವಿಲ್ಲಿ ಮಾರ್ಕ್ ಮಾಡಿದ್ವಲ್ಲ, ಇದು ಡಾಟ್ ಕುತ್ಕೊಳ್ಳುತ್ತೆ. ಅದನ್ನ ನೆನ್ಪಿಟ್ಕೊಂಡು ಕೂಡ ನಾವು ಈ ಬೆಲ್ಟ್ ಮಾರ್ಕಿಂಗ್ ಅನ್ನೋದನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.